ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಇಡೀ ಭಾರತ ದೇಶಾದ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿರವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿ ಪ್ರಜೆಗಳು ನಾವು. ಇವತ್ತು ಬಾಬಾ ಸಾಹೇಬರ ಹೆಸರಿನಲ್ಲಿ ಇವತ್ತು ಸುಮಾರು ಬಾಬಾ ಸಾಹೇಬರ ಪುತ್ಥಳಿಗಳನ್ನು ನಿಲ್ಲಿಸಿರೋದು ನೋಡಿದ್ದೀವಿ. ಬಾಬಾ ಸಾಹೇಬರ ಹೆಸರಿನಲ್ಲಿ ಸುಮಾರು ಅಂಬೇಡ್ಕರ್ ಭವನಗಳನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಅಂಥ ಒಂದು ವಿಚಾರದಲ್ಲಿ ಏನು ಒಂದು ವರ್ಷದಿಂದ ಸುಗಟೂರು ಹೋಬಳಿಗೆ ಸಂಬಂಧಪಡ್ತಕ್ಕಂಥ ಕಿತ್ತಂಡೂರು ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ಸರ್ಕಾರದ ವತಿಯಿಂದ ಒಂದು ಮಂಜೂರಾತಿ ಪಡೆದು ಅಲ್ಲಿ ಒಂದು ಭವನವನ್ನು ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿನ ಕಿಡಿಗೇಡಿಗಳು, ಕೆಲವು ಕಿಡಿಗೇಡಿಗಳು ಏನಂತಂದರೆ ಅಲ್ಲಿ ಹಾಕ್ತಕ್ಕಂಥ ಒಂದು ಸಮುದಾಯ ಭವನವನ್ನು ಅಧಿಕಾರಿಗಳಿಗೆ ಧಮಕಿ ಹಾಕ್ತಕ್ಕಂಥ ಕೆಲಸ ಮಾಡೋದು, ಯಾರು ನಿನ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅಂಥವರುಗಳ ಮೇಲೆ ಅಲ್ಲಿ ಮಾಡೋದಕ್ಕೆ ಒಂದು ಉಸ್ತುವಾರಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಧಮಕಿ ಹಾಕ್ತಕ್ಕಂಥದ್ದು, ಕೊಲೆ ಬೆದರಿಕೆಗಳಾಗ್ತಕ್ಕಂಥದ್ದು, ಅಮಾನುಷವಾಗಿ ನಿಮ್ಮನ್ನು ನಾವು ಅವಮಾನ ಪಡಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡೋದು, ಇಂಥ ಒಂದು ಘಟನೆಗಳು ಆ ಒಂದು ಗ್ರಾಮದಲ್ಲಿ ನಡೀತಾ ಇತ್ತು. ಇದನ್ನು ಮನನೊಂದಿರ್ತಕ್ಕಂಥ ನಮ್ಮ ಕಿತ್ತಂಡೂರು ಗ್ರಾಮಸ್ಥರು ಸಹ ಬಂದಿದ್ದಾರೆ. ಕಿತ್ತಂಡೂರು ಗ್ರಾಮಸ್ಥರ ಪರವಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಗಮನಕ್ಕೆ ನಾವು ಮನವಿ ನೀಡಿದ್ದೀವಿ. ಮನವಿ ವಿಚಾರ ಏನಂತಂದರೆ, ಈಗಾಗಲೇ ಏನು ಎಲ್ಲ ಒಂದು ಆಗುಹೋಗುಗಳಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆ ಒಂದು ವ್ಯಕ್ತಿಗಳು ಯಾರೇ ಆಗಿರಲಿ, ಇವತ್ತು ಒಂದು ಗ್ರಾಮದಲ್ಲಿ ನಾವು ಒಂದು ಅನ್ಯೋನ್ಯವಾಗಿರ್ತೀವಿ ಅಂತಂದರೆ ಕೆಲವು ವ್ಯಕ್ತಿಗಳು ನಮ್ಮನ್ನು ನಮ್ಮಗಳ ಮೇಲೆ ಎತ್ತುಕಟ್ಟಿ ಅಲ್ಲಿ ಬೇರೆ ರೀತಿಯ ಒಂದು ಕಾರ್ಯಚಟುವಟಿಕೆಗಳನ್ನು ನಡೆಸ್ತಕ್ಕಂಥದ್ದು, ಕುಡಿಸೋದು, ಕುಡಿಸಿ ಗಲಾಟೆಗೆ ಮೇಲೆ ಗಲಾಟೆ ಬಿಡ್ತಕ್ಕಂಥದ್ದು, ದಾರಿಗಳ ಕಾಯಕ್ಕೆ ಬಿಡೋ ನಡೀತಾ ಇದ್ದಾವೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಮಾನ್ಯ ಅಧೀಕ್ಷಕರಾಗಿರ್ತಕ್ಕಂಥ SP ಸಾಹೇಬರಿಗೆ ದಯವಿಟ್ಟು ಇಲ್ಲಿಂದ ತಾವು ಈ ಒಂದು ಕರೆಯನ್ನು ನೀವು ಅಲ್ಲಿ ಮಾಡಬೇಕು. ಏನು ಅಲ್ಲಿ ಮೆಟೀರಿಯಲ್ ಕಳ್ತನ ಆಗ್ತಾ ಇದೆ, ಆ ಕಿಡಿಗೇಡಿಗಳ ಒಂದು ಬೇರೆ ರೀತಿಯ ಕಾರ್ಯಚಟುವಟಿಕೆಗಳು ನಡೀತಾ ಇದೆ. ಅಂಬೇಡ್ಕರ್ ಭವನ ಕಡ್ಡಾಯವಾಗಿ ಅವಮಾನ ಪಡಿಸಬೇಕು, ಆ ಭವನ ನಿಲ್ಲಿಸಬೇಕು ಅಂತೇಳಿ ಹೊರಟಿರ್ತಕ್ಕಂಥವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು, ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತ ಹೇಳ್ತಾ ಇವತ್ತೇನು ಮನವಿ ನೀಡಿದ್ದೀವಿ, ಆ ಮನವಿಯ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಒತ್ತಾಯಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭೀಮ್. ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್, ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಮುಳಬಾಗಿಲು.
ನಮಸ್ಕಾರ. ಕೋಲಾರ ತಾಲೂಕು ಸುಗ್ಟೂರು ಹೋಬಳಿ ಕಿತ್ತಂಡೂರು ಗ್ರಾಮದಲ್ಲಿ ಡಾಕ್ಟರ್ BR Ambedkar ಸಮುದಾಯ ಭವನವನ್ನು ಕಟ್ತಾ ಇದ್ದೀರಿ. ಈ ಸಮುದಾಯ ಭವನ ಕಟ್ಟಲಿಕ್ಕೆ ಕೆಲವು ಕಿಡಿಗೇಡಿಗಳು ಯಾವುದೇ ಕಾರಣಕ್ಕಾಗಿ ಈ ಅಂಬೇಡ್ಕರ್ ಭವನನ ತಡೆಯುವಂಥ ಒಂದು ಹುನ್ನಾರ ನಡೆಸ್ತಾ, ಕುತಂತ್ರ ನಡೆಸ್ತಾ, ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ನೂರಾರು ಸಮಸ್ಯೆಗಳನ್ನ ಮಾಡ್ತಾ, ಈಗ ಕಡೆಗೆ ಈ ಅಂಬೇಡ್ಕರ್ ಭವನ ನಿಲ್ಲಿಸಬೇಕು, ಯಾವುದೇ ಕಾರಣಕ್ಕೆ ಅಂಬೇಡ್ಕರ್ ಭವನ ಕಟ್ಟಕ್ಕೆ ಬಿಡಬಾರ್ದು ಅನ್ನೋ ಥರ ಕುತಂತ್ರ ಮಾಡ್ತಾ ಇದ್ದಾರೆ, ಹುನ್ನಾರ ಮಾಡ್ತಾ ಇದ್ದಾರೆ. ಇದೊಂದು ಸಾಮಾಜಿಕ ಸಮಸ್ಯೆ ಅಂತ ತಿಳಿಬೇಕಾಗಿದೆ. ಈ ಹಿಂದೆ 12 ವರ್ಷಗಳ ಹಿಂದೆ ಹೀಗೆ ಇದೇ ಹಳ್ಳಿನಲ್ಲಿ ಕಿತ್ತಂಡೂರು ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಹೋದಾಗ ಅಲ್ಲಿ ಕಡೆಯಲ್ಲಿ ಇನಾಗ್ರೇಷನ್ ಮಾಡೋ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅಂತ ಸಮುದಾಯ ಭವನಕ್ಕೆ ಹೆಸರಿಡೋದಕ್ಕೆ ಬಿಡಲಿಲ್ಲ. ಮತ್ತೆ ಊರಿನಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗಿ ಒಂದು ತಿಂಗಳ ಕಾಲ ರಿಸರ್ವ್ ಪೊಲೀಸು ನಮ್ಮೂರಲ್ಲಿತ್ತು. ಈ ಸಮಸ್ಯೆ ದಲಿತರು ಮತ್ತು ಸವರ್ಣೀಯರ ಮಧ್ಯೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದನ್ನು ಮತ್ತೆ ನಾವು ಕಾಲೋನಿಯಲ್ಲೇ ಒಂದು ಜಮೀನನ್ನು ನಮ್ಮ ಸ್ವಂತ ದುಡ್ಡಿನಲ್ಲಿ ಕೊಂಡು ಆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡ್ತಾ ಇದ್ರಿ. ಎಲ್ಲಾದರೂ ನಮ್ಮ ಸಮಸ್ಯೆಗೆ ಪರಿಹಾರ ಆಗ್ತದಂದ್ರೆ ಇಲ್ಲಿ ಕೂಡ ಕಾಣದ ಕೈಗಳು ಮತ್ತೆ ಕೈ ಜೋಡಿಸಿ ಇಂಡೈರೆಕ್ಟ್ ಆಗಿ ನಮ್ಮ ದಲಿತರನ್ನೇ ನಮ್ಮ ಮೇಲೆ ಎತ್ತಿಕಟ್ಟಿ ಈ ಅಂಬೇಡ್ಕರ್ ಭವನ ನಿರ್ಮಾಣವನ್ನು ತಡೆಯುವಂಥ ಪ್ರಯತ್ನವನ್ನು ಇಂಡೈರೆಕ್ಟ್ ಆಗಿ ಪರೋಕ್ಷವಾಗಿ ಮಾಡ್ತಾ ಇದ್ದಾರೆ. ಇದನ್ನು ಜಿಲ್ಲಾಡಳಿತ ದಯವಿಟ್ಟು ಗಮನ ಹರಿಸಿ ಇದೊಂದು ಸಾಮಾಜಿಕ ಸಮಸ್ಯೆ ಅಂತ ಪರಿಗಣಿಸಿ ದಯವಿಟ್ಟು ದಲಿತರಿಗೆ, ಕಿತ್ತಂಡೂರಿನ ಗ್ರಾಮದ ದಲಿತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಮೂಲಕ ಕೋಲಾರ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಕಿತ್ತಂಡೂರು ವೆಂಕಟರಾಮ್, ಪತ್ರಕರ್ತರು ಹಾಗೂ ಡಾಕ್ಟರ್ BR Ambedkar ಯುವಕ ಸಂಘದ ಅಧ್ಯಕ್ಷರು.
ಈಗ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿ ಕೊಟ್ಟಿದ್ದೀರಾ?
ಇವತ್ತು ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟು ಇದ್ರ ಬಗ್ಗೆ ಸೂಕ್ತ ಬಂದೋಬಸ್ತ್ ಮಾಡಬೇಕು ಹಾಗೂ ಡಾಕ್ಟರ್ BR Ambedkar ಸಮುದಾಯ ಭವನವನ್ನು ಕಟ್ಟಲಿಕ್ಕೆ ಸೂಕ್ತ ಪೊಲೀಸ್ ಬಿಗಿ ಬಂದೋಬಸ್ತ್ ಕೊಟ್ಟು ನಮಗೆ ದಲಿತರಿಗೆ ನ್ಯಾಯ ಒದಗಿಸಬೇಕಂತ ಈ ಮೂಲಕ ಮನವಿ ಮಾಡಿದ್ದೇವೆ. ಇದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟು ಈ ಒಂದು ಕ್ರಮ ಕೈಗೊಳ್ಳಬೇಕಂತ ಮನವಿ ಮಾಡಿದ್ದೇವೆ.